ಕನ್ನಡ ಮಾತನಾಡೋದಕ್ಕೆ ಅಥವಾ ಬರೆಯೋದಕ್ಕೆ, ನೀಟಾಗಿ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಯಾರಿಗೆ ಬರುತ್ತೋ ಅವರಿಗೆ ಈ ಒಂದು ವೆಬ್ಸೈಟಲ್ಲಿ ಈಸಿಯಾಗಿ ಜಾಬ್ ಸಿಗುತ್ತೆ. ಸೊ ಇದು ಯಾವುದೇ ಏಜ್ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಸೊ ಏನಂದರೆ ನಿಮಗೆ ಸ್ವಲ್ಪನಾದರೂ ಇಂಗ್ಲೀಷ್ ಟಚಪ್ ಇರಬೇಕಾಗುತ್ತೆ. ಅಂದರೆ ಇಂಗ್ಲೀಷಲ್ಲಿ ನಿಮಗೇನಾದರೂ ಕೊಟ್ಟರೆ, ಟ್ರಾನ್ಸ್ಲೇಟ್ ಮಾಡೋದಿತ್ತು ಅಂದರೆ ನೀವು ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕಾಗುತ್ತೆ. ಸೊ ಈ ಜಾಬು ಬಂದುಬಿಟ್ಟು ಎಐಗೆ ಟ್ರೈನ್ ಅಪ್ ಮಾಡೋದು. ಅಂದರೆ ಅವರು ನಿಮಗೊಂದು USA company ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದು ನಿಮಗೆ ರೆಕಾರ್ಡಿಂಗ್ ಅಂತ ಕಳಿಸ್ಬೋದು ಅಥವಾ ಒಂದಷ್ಟು ಪೇಜ್ ಪ್ಯಾಸೇಜ್ ಕಳಿಸ್ಬಿಟ್ಟು ಅದನ್ನು ನೀವು ರೆಕಾರ್ಡ್ ಮಾಡಿ ಕಳಿಸ್ಬೇಕಾಗುತ್ತೆ. ಇಲ್ಲಾಂದರೆ ಅವರು ರೆಕಾರ್ಡಿಂಗ್ ಕೊಟ್ಟಿರ್ತಾರೆ, ನೀವು ಅದನ್ನು ಟೈಪಿಂಗ್ ಮಾಡಬೇಕಾಗುತ್ತೆ. ಅಂದರೆ ಕನ್ನಡದಲ್ಲಿ ಯಾವುದೇ ಒಂದು ಮಿಸ್ಟೇಕ್ಸ್ ಇಲ್ಲದೆ ನೀವು ಅದನ್ನು ಟೈಪ್ ಮಾಡಿ ಕಳಿಸ್ಬೇಕಾಗುತ್ತೆ.
ನಾನೀಗ ಕ್ರೋಮಿಗೆ ಹೋಗಿಬಿಟ್ಟು ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಸಿಗ್ಮಾ AI ಅಂತ ಸರ್ಚ್ ಮಾಡ್ತೀನಿ. ಸೊ ಈಗ ವೆಬ್ಸೈಟ್ ಆನ್ ಆಗುತ್ತೆ. ಇಲ್ಲಿ ನಾನು ಸಿಗ್ಮಾ AIನ ಕ್ಲಿಕ್ ಮಾಡ್ತೀನಿ. ಸೊ ಇದರಲ್ಲಿ ನೀವು ಜಾಬು ಇರುತ್ತೆ, ಕೆಳಗಡೆ ಹೋಗಿಬಿಟ್ಟು ನೀವು ಅಪ್ಲೈ ಅಂತ ಇರುತ್ತೆ, ಅಲ್ಲಿ ಅಪ್ಲೈನ ಮಾಡ್ಬೋದು.